ಕಳೆದ 15 ದಿನಗಳಿಂದ ಏನು ಈ ಬಿ ಖಾತಾ ಅಭಿಯಾನ ನಡೀತಾ ಇದೆ ಚಿಕ್ಕಬಳ್ಳಾಪುರ ಸರ್ಕಾರದ ಆದೇಶದಂತೆ ನಮ್ಮ ಶಾಸಕರು ಇದನ್ನ ಬಗ್ಗೆ ಹೆಚ್ಚು ಉತ್ಸಾಹ ತೋರಿಸಿ, ಪ್ರೋತ್ಸಾಹ ತೋರಿಸಿ, ಇದ್ರ ಬಗ್ಗೆ ಗಮನ ಹರಿಸಿ ಅವರು ಸುಮಾರು ಒಂದು 2-3 ದಿನಗಳ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿ ನಮ್ಮ ನಗರಾದ್ಯಂತ ಆಟೋ ಮೂಲಕ ಪ್ರಚಾರ ಮಾಡಿರ್ತಾರೆ. ಹಾಗೂ ಪ್ರತಿ ಮನೆಗೂ ಪ್ರತಿ ವಾರ್ಡ್ಗೂ ಅವ್ರದ್ದೇ ಆದಂಥ ಒಂದು ಟೀಮ್ನ ರೆಡಿ ಮಾಡಿ ಅವರ ಕಾರ್ಯಕರ್ತರ ಕೈಯಲ್ಲಿ ಹಾಗೂ ಅವರ ಯಾರೇ ಓಡಾಡಲಿ ಯಾರಂತ ಅವರ ಸದಸ್ಯರ ಕೈಗಳಾಗಲಿ ಕರಪತ್ರಗಳು ಸಹ ಮನೆ ಮನೆಗೂ ಹಂಚಿರ್ತಾರೆ. ಆದರೆ ನಾವು ಇದನ್ನು ನಾವೊಂದು ಸುಮಾರು 15,000ಕ್ಕೂ ಹೆಚ್ಚು ನಮ್ಮಲ್ಲಿ ಇನ್ಲೀಗಲ್ ಪ್ರಾಪರ್ಟೀಸ್ ಅಂದರೆ ಅನಧಿಕೃತ ಕಟ್ಟಡಗಳಿದೆ. ಇದರಲ್ಲಿ ಕೇವಲ ನಾವು ಇದನ್ನು ನಾವು ಅಂದ್ಕೊಂಡಿರೋಷ್ಟು ಕೆಲವೊಂದಿಲ್ಲ, ಕೇವಲ 2,000 ಚಿಲ್ಲರೆ 3, 5, 4 ದಿವಸಗಳಿಗೆ ನಾವು ಏನು ಮತ್ತು ಲಿಸ್ಟ್ ಇದೆ, 4 ದಿವಸಗಳಿಗೆ ಕೇವಲ 2,000 ಜನ ಮಾತ್ರ, 2,500 ಚಿಲ್ಲರೆ ಮಾತ್ರ ನಮ್ಮನ್ನು ಅರ್ಜಿಗಳು ಸಲ್ಲಿಸಿರ್ತಾರೆ. ಇನ್ನೂ ಸುಮಾರು 10,000 ಜನ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದೊಂದು ನಮಗೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ಕೆಲವರು ಇನ್ನು ನಮ್ಮ ಕಿವಿಗೆ ಬಿದ್ದಿರೋದೇನೆಂದರೆ, ಕೆಲವರು ರಾಜಕೀಯದನ್ನು ಬಳಸ್ಕೊಂಡು ಹಿತಾಸಕ್ತಿಗೋಸ್ಕರ ಅವ್ರಿಗೆ ಎಲ್ಲಿ ರಾಜಕೀಯ ಹಿನ್ನಡೆ ಆಗುತ್ತೆ ಅನ್ನೋದಕ್ಕೋಸ್ಕರ ಕೆಲವರು ಶಾಸಕರ ಮೇಲೆ ಅಪಪ್ರಚಾರ ಮಾಡಿ ಶಾಸಕರಿಗೆ ಕೀರ್ತಿ ಬರುತ್ತೆ, ಶಾಸಕರ ಮೇಲೆ ಇದ್ರ ಮೇಲೆ ಅವ್ರಿಗೆ ಹೆಸರು ಬರುತ್ತೆ ಅಂತ ಶಾಸಕರಿಗೆ ಅದಕ್ಕೋಸ್ಕರ ಕೆಲವು ಸದಸ್ಯರು, ನಮ್ಮ ಸದಸ್ಯರು ಕೆಲವರು, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಅದ್ರಲ್ಲಿ ಕೆಲವರು ಇದ್ರ ಬಗ್ಗೆ ಇಲ್ಲಿ ಸಲ್ಲದಲ್ಲ ಜನಗಳಿಗೆಲ್ಲ ತಲೆ ತಿಂದು ಇದ್ರ ಏನು ಕೆಲ್ಸಕ್ಕೆ ಬರಲ್ಲ, ಇದು ಆ ಥರ ಈ ಥರ ಅಂತ ಇದ್ರ ಬಗ್ಗೆ ತಪ್ಪು ತಿಳುವಳಿಕೆಯನ್ನು ಜನರು ಕೊಟ್ಟಿದ್ದಾರೆ. ಇದು ಯಾರು ಶಾಸಕರು ಮಾಡಿರೋದಲ್ಲ, ಇಲ್ಲ ನಗರಸಭೆ ಮಾಡಿ, ಇದು ಸರ್ಕಾರ ಆದೇಶ, ಸರ್ಕಾರ ಗೆಜೆಟಲ್ಲಾಗಿದೆ. ಇದರಿಂದ ಪ್ರಯೋಜನಗಳೇನು ಅಂದರೆ ಸುಮಾರು 15-20 ವರ್ಷಗಳಿಂದ ನಾವು ಅಕ್ರಮ ಸಕ್ರಮ ಕಾದ್ಕೊಂಡು ಕೆಲವರಿಗೆ ಬ್ಯಾಂಕುಗಳಾಗಲಿ ಅವ್ರ ಹತ್ರ ಏನು ಅವ್ರದ್ದೇ ಪ್ರಾಪರ್ಟಿಗಳಿಗೆ ಅವ್ರ ಹತ್ರನೇ ಏನು ಹಕ್ಕಿಲ್ದಿರ ಕೆಲವರು ಪರದಾಡೋದನ್ನು ನೋಡಿದ್ದೀರಾ. ಈ ಮುಂದೆ ಇದೊಂದು ಯಾವ ಥರ ಇದೆ ಅಂದರೆ 10 ಜನ ಒಂದು 5-6 ವರ್ಷಗಳಿಂದ ಆಗಲಿ, ಒಂದು 10 ವರ್ಷಗಳಿಂದ ಕಟ್ಟಡ ಕಟ್ಟಿ ಅವ್ರು 1 ರೂಪಾಯಿ ಟ್ಯಾಕ್ಸ್ ಕಟ್ದಿರೋನು ಅವ್ರು ಎಕ್ಸಿಮ್ಷನ್ ಕೊಟ್ಟು, ಇದು ನಮ್ಮ ನಗರಸಭೆಗೆ ಒಂದು ಲೆಕ್ಕ ಒಂದು ರೀತಿ ಹೋದರೆ ಬೊಕ್ಕಸಕ್ಕೆ ಲಾಸ್ ಇದು. ಅವ್ರು 10,000 ಟ್ಯಾಕ್ಸೂ ಅವ್ರು ಪ್ರತಿ ವರ್ಷ ನಾವು ವರ್ಷ ವರ್ಷ ಟ್ಯಾಕ್ಸ್ ಕೊಟ್ಟವ್ರಿಗೂ ಒಂದೇ ಸರ್ವಿಸ್ ಕೊಟ್ಟಿದ್ದೀವಿ, ಏನು ಕಟ್ಟಿದಿರೋರ್ಗೂ ಸರ್ವಿಸ್ ಕೊಡ್ತಾ ಇದ್ದೀವಿ. ಇದು ನಗರಸಭೆಗೆ ನಮ್ಮ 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 ನಗರಸಭೆ ಆದಾಯಕ್ಕೆ ಸೋರಿಕೆ ಆಗಿರ್ತಂಥದ್ದು. ಆದರೂ ಸರ್ಕಾರದ ಆದೇಶಕ್ಕೋಸ್ಕರ ನಾವು ಪಾಲಿಸ್ತಾ ಕೇವಲ ಈ ಒಂದು ವರ್ಷಕ್ಕೆ ಮಾತ್ರ ಅವರು ಕಟ್ಟಿಸ್ಕೊಂಡು ಇದಂಥ ಅವಕಾಶ, ಸುವರ್ಣ ಅವಕಾಶ ಕೊಟ್ಟಿದೆ. ಇದನ್ನು ಜನರು ಯಾಕೆ ಇದನ್ನು ಯೂಸ್ ಮಾಡ್ಕೊತ ಅಂತ ನಮಗೊಂಥರ ಗೊಂದಲ ಆಗಿದೆ. ಇದನ್ನು ಯಾರೇ ಆಗಲಿ, ಯಾವ ಕಿರಿಕಿರಿ ಬೇರೆಯವರು ಕೇಳಿದಂಥ ಮಾತುಗಳಿಗೆ ಯಾರು ನಮ್ಮ ನಗರದಲ್ಲಿ ವಾಸಿಸುವಂಥ ನಾಗರಿಕರು ಅವರ ಆಸ್ತಿಯನ್ನು ಅವರಿಗೆ ನಿಮ್ಮ ಹೆಸರಿಗೆ ಮಾಡ್ಕೊಳೋದಕ್ಕೆ ಯಾಕೆ ಹಿಂದೇಟು ಹೊಡಿತಾ ಇದ್ದೀರಿ ಅಂತ ಗೊತ್ತಾಗ್ತಾ ಇಲ್ಲ. ಇದು ಯಾವುದೇ ರಾಜಕೀಯ ಇಲ್ಲ. ಶಾಸಕರು ಯಾರಿಗೇ ಆಗಲಿ, ಈ ಮೂರನೇ ವ್ಯಕ್ತಿಗಳು ಯಾರು ಥರ್ಡ್ ಪಾರ್ಟಿಗಳಿದ್ದಾರೆ, ಈ ಬ್ರೋಕರ್ಗಳಿದ್ದಾರೆ ಅಂತ ಅವ್ರನ್ನ ತಡೆಗಾಣೆ ಆಗಬೇಕು. ಯಾರಿಗೂ ನೀವು 1 ರೂಪಾಯಿ ಕೊಡಬೇಡಿ, ನೇರವಾಗಿ ಹೇಳಿ. ಯಾವ ಶಾಸಕರು ಹಿಸ್ಟ್ರಿಯಲ್ಲಿ ಈ ಥರ ಹೇಳಿಲ್ಲ ಓಪನ್ ಆಗಿ ಬಂದು. ಅದನ್ನು ಹೇಳಿರೋದನ್ನು ಅದನ್ನು ತಪ್ಪಾಗಿ ಕೆಲವರಿಗೆಲ್ಲ ಗ್ರಹಿಸಿ ಅವ್ರಿಗೇನೋ ಹೆಸರು ಬರುತ್ತೆ ಅಂತ ಹೇಳಿ ಇದನ್ನು ಹಿನ್ನಡೆ ಮಾಡ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಬೇಡ. ಇದು ಯಾರು ಪ್ರಜ್ಞಾವಂತ ಯುವಕರೇ ಆಗಲಿ, ಯಾರೇ ಆಗಲಿ, ಪ್ರಜ್ಞಾವಂತ ಜನರಿಗೆ ತಿಳುವಳಿಕೆ ಹೇಳಿ ಇದನ್ನು ಸದುಪಯೋಗ ಮಾಡ್ಕೊಳ್ಳಿ. ಇದು ಮುಂದಿನ ದಿನಗಳಲ್ಲಿ ತಮ್ಮ ಮಕ್ಕಳಿಗಾಗುವಂಥ ಅನುಕೂಲಗಳು ಇದಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರಾಪರ್ಟಿಗೆ ಯಾವುದೇ ಆಗಲಿ, ನೀವೇನೇ ಕಾರ್ಯಕ್ಕೆ ಹೋಗಲಿ, ನಿಮ್ಮ ನಾವು ಸವಲತ್ತುಗಳು ಕೊಡಬೇಕಂದ್ರೆ ನಾವು ಯಾರು ಮೂಲಭೂತ ಸೌಕರ್ಯಗಳು ನಗರಸಭೆಯಲ್ಲಿ ಸೌಲಭ್ಯಕ್ಕಂದ್ರೆ ನಾವು ಟ್ಯಾಕ್ಸ್ ಕಟ್ಟಿಸ್ಕೊಂಡೇ ಮಾಡಬೇಕು. ನಗರಸಭೆ ಜನರ ಟ್ಯಾಕ್ಸಿಂದ ನಡೀತದೆ. ನಾವು ಒಂದು ವರ್ಷ ಕಟ್ಟಿಲ್ಲ, ಇನ್ನೊಂದು ವರ್ಷಕ್ಕಾದರೂ ಕಟ್ಟಲೇಬೇಕಾಗುತ್ತೆ. ಈಗ ನಾವು ಕಟ್ಟಿದ್ರೆ ಕೆಲವು ಅನ್ಕೊಬೋದು, ಕೆಲವು ರಾಜಕಾರಣಿ ಪ್ರಭಾವಗಳಿಂದ ನಮ್ಮ ಕೆಲವರು BB ರೋಡಲ್ಲಿ ದೊಡ್ಡ ದೊಡ್ಡ ಈ ದೊಡ್ಡ ದೊಡ್ಡ ಖಾಸಗಿ ಏನಾದ್ರು ಮಳಿಗೆಗಳಿದೆ ಅಂಥವರೇ ಕಟ್ತಾ ಇಲ್ಲ. ಅವ್ರು ಯಾಕೆ ಅಂತ ಪ್ರಭಾವಿಗಳಿದೆ ಅವ್ರಿಗೇನು ಯಾವ ಮುಂದಿನ ದಿನಗಳಲ್ಲಿ ಇದೆಲ್ಲ ಮುಕ್ತಾಯ ತಕ್ಷಣ ಯಾವ ಪ್ರಭಾವಿಗಳದ್ದು ಸರ್ಕಾರದ ಮುಂದೆ ನಡೆ ಎಲ್ಲ ಸಾಮಾನ್ಯ ವ್ಯಕ್ತಿಗೂ ಒಂದೇ ಕಾನೂನು, ದೊಡ್ಡ ಪ್ರಭಾವಿಗಳಿಗೂ ಒಂದೇ ಕಾನೂನೇ. ಅವ್ರು ಇದನ್ನ ಪರಿಣಾಮ ಎದುರಿಸಬೇಕಾಗತ್ತೆ. ಇದರಿಂದ ಮುಂಜಾಗ್ರತವಾಗಿ ದಯವಿಟ್ಟು ನಿಮ್ಮಲ್ಲಿ ನಾವು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಇದೇ ಅಷ್ಟೇ. ಯಾರೇ ವ್ಯಕ್ತಿ ಯಾರೇ ತಮ್ಮ ನಗರಸಭೆ ವಾಸಿಗಳಾಗಿದ್ದಾರೆ, ನಗರಸಭೆ ತಮ್ಮ ಆಸ್ತಿಗೆ ತಾವು ತಮ್ಮ ದೃಢೀಕರಣ ಮಾಡಿಸ್ಕೊಂಡ ತಪ್ಪೇನಿದೆ? ಅದನ್ನು ಫಸ್ಟು ಇದ್ರ ಬಗ್ಗೆ ಆಸಕ್ತಿ ವಹಿಸಿ ಗಮನ ಹರಿಸಿ ಈ 3 ತಿಂಗಳು ಇದನ್ನು ಈ ಅವಕಾಶ ಏನು ಸರ್ಕಾರ ಕೊಟ್ಟಿದೆ ಅದನ್ನು ಪ್ರಯೋಜನ ಮಾಡ್ಕೊಬೇಕಾದ್ರೆ ತಮ್ಮ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ. ಇನ್ನು ಕೆಲವರು ಇದರಲ್ಲಿ ಯಾವ್ಯಾವ ರಾಜಕೀಯ ದಯವಿಟ್ಟು ಬಳಸಬೇಡಿ. ಯಾರು ನಮ್ಮ ಸ್ನೇಹಿತರಿದ್ದಾರೆ ಕೆಲವರಿಗೆಲ್ಲ ಪಾಪ ಇದರಲ್ಲಿಯೂ ರಾಜಕೀಯ ಮಾಡೋದು, ಅದೇನು ಶಾಸಕರು ಆ ಥರ ಹೆಸರು ಮಾಡಬೇಕು ಅಂದರೆ ಬೇಜ ಅವ್ರಿಗೆ ಇನ್ನೂ 120-30 ಡಿಪಾರ್ಟ್ಮೆಂಟ್ ಇದೆ ಅವ್ರ ಹೆಸರು ಮಾಡ್ಕೊಂಡೋಗಿ. ಇದೊಂದು ಅವಕಾಶ ಅಂತ ನಮ್ಮ ಮನಸ್ಸಿಗೆ ಬಂದು ನಮಗೆ ನಮ್ಮ ಗಮನಕ್ಕೆ ಬಂತು, ಈ ಥರ ಪ್ರಚಾರ ಮಾಡಿದರೆ ಅದಕ್ಕೋಸ್ಕರ ಕಡಿಮೆ ಆಗಿದೆ ಅಂತ ನಾವು ಅವರಲ್ಲಿ ಅಷ್ಟೇ, ಮತ್ತು ನಮ್ಮ ಅಧ್ಯಕ್ಷರಲ್ಲಿ ಉಪಾಧ್ಯಕ್ಷರು ಅವರು ಮಾಡ್ತಾ ಇದ್ದಾರೆ, ಅವ್ರೇನು ಇಲ್ಲ ಮಾಡ್ತಾ ಇಲ್ಲ ಅಂತ ಹೇಳಿ ನಾವು ಅವ್ರ ಬಗ್ಗೆ ಆಪಾದನೆ ಇಲ್ಲ. ಬಟ್ ಅವ್ರು ಅಷ್ಟೊಂದು ಪ್ರೋತ್ಸಾಹ ತೋರಿಸ್ತಾ ಇಲ್ಲ. ಯಾಕೆ ಅಂದರೆ ಇದೇ ರಾಜಕೀಯ ಹಿತಾಸಕ್ತಿಗೋಸ್ಕರ ಕೆಲವರು ಅವ್ರ ಹೆಸರು ಬರುತ್ತೆ ಅನ್ನೋದಕ್ಕೋಸ್ಕರ ಹಿನ್ನಡೆ ಆಗಿದೆ ಇದರಲ್ಲಿ. ಅದಂತೂ ಬಿಡಿ, ಇದರಲ್ಲಿ ರಾಜಕೀಯ ಬಿಟ್ಟು ಜನರಿಗೆ ಆಗಲೂ ನಗರಸಭೆಗೆ ಅಧಿಕ ಬರುವಂಥ ಕೆಲಸ ಎಲ್ಲರೂ ಇದರ ಬಗ್ಗೆ ಗಮನ ಹರಿಸಬೇಕು. ಮುಂದಿನ ದಿನಗಳು ಇದೆಲ್ಲ ಜಾಸ್ತಿ ತಮ್ಮ ಅವರೇ ಸ್ವಯಂಪ್ರೇರಿತವಾಗಿ ಬಂದು ಇದನ್ನು ಅವರು ನೋಂದಾಯಿಸ್ಕೊಬೇಕು. ಇದೊಂದು ಸುಗಮವಾಗಿ ನಡೀತದೆ. ಇನ್ನು 3 ತಿಂಗಳ ಟೈಮ್ ಇದೆ, ಕಾಲಾವಕಾಶ ಇದೆ, ಎಲ್ಲರೂ ಬಳಸ್ಕೊಬೇಕು ಅಂತ ತಮ್ಮ ಮುಖಾಂತರ ಅಂತ ಅವರಲ್ಲಿ ನಾನು ವಿನಂತಿಸುತ್ತಿದ್ದೇನೆ.
ಸರ್, ಅಧ್ಯಕ್ಷ ಉಪಾಧ್ಯಕ್ಷರು ಈ ಬಗ್ಗೆ ಗಮನ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ.
ಇಲ್ಲ, ಕೊಡ್ತಾ ಇಲ್ಲ ಅಂತ ಹೇಳಿಲ್ಲ, ಅವರು ಕೊಡ್ತಾ ಇದ್ದಾರೆ. ಬಟ್ ಅಷ್ಟೊಂದು ನಾವು ಉತ್ಸಾಹಿಗಳಿಲ್ಲ, ಅವರು ಸ್ವಲ್ಪ ಉತ್ಸಾಹ ಕಡಿಮೆ ಆಗಿದ್ದಾರೆ. ಅದಕ್ಕೆ ಯಾಕೆ ಅಂತ ನನಗೂ ಗೊತ್ತಿಲ್ಲ, ಬಟ್ ಇದೇ ಕಾರಣ ಕೆಲವು ಇದ್ದೇ ಇರುತ್ತೆ.
ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಪಕ್ಷದವರೇ ಇಲ್ಲ.
ಹೌದು, 100 ಸರ್. ನಮ್ಮ ಪಕ್ಷದವ್ರು ಏನು ಬರ್ತಾರೆ ಸರ್ ಅಪಪ್ರಚಾರ ಶಾಸಕ, ಇವಾಗ ನಾವು ಶಾಸಕರೇನೋ ಅವರು ಅವ್ರ ಕರಪತ್ರ ಹಂಚ್ಬಿಟ್ರು, ನಮ್ಗೆ ಹೇಳಿಲ್ಲ, ಕೆಲವರೆಲ್ಲ ಅಪಾದನೆ ಬಂದೇ ಬಂದಿದೆ. ಅವರು ನೋಡಿ, ಅದು ಜವಾಬ್ದಾರಿ ನಮಗೆ ಆ್ಯಕ್ಚುಲಿ ಅವ್ರಿಗಿಂತ ಮುಂಚಿತವಾಗಿ ನಮ್ಮ ನಗರಸಭೆ ಮಾಡಬೇಕಾಗಿತ್ತು. ನಗರಸಭೆ ಅಧ್ಯಕ್ಷರು, ಅದು ನಮ್ಮ ಸದಸ್ಯರು ನಾವೇ ಮಾಡಬೇಕಾಗಿರೋಂಥ ಕೆಲಸ ಇದು, ಅವರೇ ಮಾಡಬೇಕಾಯ್ತು. ಅವ್ರು ಮಾಡಿದ್ದಾರೆ ಅಂತ ಅವ್ರನ್ನ ನಾವು ಅವ್ರನ್ನ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಅವ್ರಿಗೆ ಅದ್ರ ಇಂಟ್ರೆಸ್ಟ್ ಇದೆ, ಮಾಡಿದ್ದಾರೆ, ಜನರಿಗೆ ಏನು ಅವಕಾಶ ಇದೆ ಅಂತ ಅವರು ಉತ್ಸಾಹ ಇಲ್ಲ ಇದ್ದಾರೆ ಅದರಲ್ಲಿ. ಅದಕ್ಕೂ ನಾವು ಅವ್ರನ್ನ ಪ್ರೋತ್ಸಾಹಿತ ಮಾಡಬೇಕು ಹೊರತು, ಅವ್ರಿಗೆ ಬೆಂಬಲ ನೀಡಬೇಕು ಹೊರತು ನಾವು ಇದರಲ್ಲೇನೋ ಅವ್ರನ್ನೇನೋ ಅವ್ರನ್ನ ದ್ವೇಷಿಸೋದು ತಪ್ಪು. ಬಟ್ ಅವ್ರು ಮಾಡಲಿ, ಇದರಲ್ಲಿ ಪಕ್ಷಾತೀತವಾಗಿ ಅವರು ಹೇಳಿದ್ದಾರೆ, ನಾವು ಹೇಳ್ತೇವೆ. ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ. ಯಾರು ಜನರಿಗೆ ಅವ್ರಿಗೆ ಹೆಸರು ಬರುತ್ತೆ, ಅವ್ರ ಸರ್ಕಾರ ಇದೆ ಅನ್ನೋದು ಒಂದು ಅವ್ರ ಮೈಂಡಲ್ಲಿದೆ, ಅದನ್ನು ತೆಗೀರಿ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಅದನ್ನು ಬೇಡ. ಇದು ಎಲ್ಲಾರು ನಾವೇ ಇವತ್ತು ನಾವೇ ಇರ್ತೀವಿ, ನಾಳೆ ಅವರು ಬರ್ತಾರೆ. ನಮ್ಮ ನಗರಸಭೆ ದೃಢವಾಗಿ, ನಮ್ಮ ಸಹಿತ ಆರ್ಥಿಕವಾಗಿ ಚೆನ್ನಾಗಿದ್ದರೆ ಯಾರೇ ಆಗಲಿ ನಮ್ಮ ನಗರನ ಮುಂದೆ ಡೆವಲಪ್ಮೆಂಟ್ ಮಾಡೋಕ್ಕೂ ಇದರಲ್ಲಿ ಸಹಾಯ ಆಗುತ್ತೆ, ಇದರಿಂದ ಆಧಿಕ ಕೂಡ ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ನಾವು ಅದನ್ನು ಪ್ರಾಮಾಣಿಕ ಗಮನದಲ್ಲಿಟ್ಕೊಂಡು ನಾವು ಇದನ್ನು ನೋಡಿ 3 ದಿವಸ ಇಟ್ಟಿದ್ರು, 3 ದಿವಸ ಶಾಸಕರು ಒತ್ತಾಯದ ಮೇಲೆ ಇನ್ನೂ 2 ದಿವಸ ಜಾಸ್ತಿ ಮಾಡಿದ್ದಾರೆ. ಅದಕ್ಕೂ ನೀರಸ ಕೇವಲ 150 ಬರ್ತಾ ಇದೆ, ಇದಕ್ಕೆ ಜಾಸ್ತಿ ಪ್ರತಿಕ್ರಿಯೆ ಬರ್ತಾ ಇಲ್ಲ. ಅದು ಯಾಕೆ ಅಂದರೆ ಈ ಥರ ಕೆಲವು ಕಡೆ ಈ ಥರ ಸಂದೇಶಗಳನ್ನ ರವಾನೆ ಮಾಡಿ ಬಿಟ್ಟಿದ್ದಾರೆ. ಇದು ತಪ್ಪು, ಇದು ಯಾರೇ ಆಗಲಿ ಗಮನ ಕೊಡಬೇಡಿ, ಇದ್ರ ಬಗ್ಗೆ ಗಮನ ಕೊಡಬೇಡಿ. ದಯವಿಟ್ಟು ಇದನ್ನು ಸದಾ ಈ ಅವಕಾಶನ ಸಂಪೂರ್ಣವಾಗಿ ನೀವೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ನಿಮ್ಮ ಮುಖಾಂತರ ನಾವು ಅವರಲ್ಲಿ ವಿನಂತಿಸ್ತೇವೆ.
ನಿಮ್ಮ ವಾರ್ಡಲ್ಲಿ ನೀವು.